ನಮಸ್ಕಾರ ಸ್ನೇಹಿತರೆ, ಮುಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ರಾಜ್ಯಪಾಲರ ನಡೆಗೆ ಸರ್ಕಾರದ ಹಾಗೂ ವಿರೋಧ ಪಕ್ಷದ ನಡುವೆ ನಡೆಯುತ್ತಿರುವ ಹಲವಾರು ಊಹಾಪೋಹಗಳು, ಆರೋಪ ಪ್ರತ್ಯಾರೋಪಗಳ ಹಿನ್ನೆಲೆ ಪ್ರತಿಪಕ್ಷಗಳ ರಾಜಕೀಯ ಕುತಂತ್ರದಿಂದ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಆದೇಶಿಸಿರುವ ವಿರುದ್ಧ ಇಂದು ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಘಟಾನುಘಟಿಗಳ ನೇತೃತ್ವದಲ್ಲಿ ಪ್ರತಿಭಟನೆ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದು, ಶಿಡ್ಲಘಟ್ಟ ಕ್ಷೇತ್ರದ ನೂರಾರು ಮುಖಂಡರು, ಕಾರ್ಯಕರ್ತರುಗಳು ನಗರದ ಕಾಂಗ್ರೆಸ್ ಭವನದಿಂದ ಬಸ್ ನಿಲ್ದಾಣದವರೆಗೂ ಪ್ರತಿಭಟನಾ ಮೆರವಣಿಗೆಯ ಮೂಲಕ ತೆರಳಿ ನಂತರ ಚಿಕ್ಕಬಳ್ಳಾಪುರದಲ್ಲಿ ನಡೆಯುತ್ತಿರುವ ಪ್ರತಿಭಟನೆಗೆ ಕೈಜೋಡಿಸಿದ್ದಾರೆ. ಕೆಪಿಸಿಸಿ ಸಂಯೋಜಕರು, ಕಾಂಗ್ರೆಸ್ ಮುಖಂಡರು, ಸಮಾಜ ಸೇವಕರು ಆದ ರಾಜೇಗೌಡರ ನೇತೃತ್ವದಲ್ಲಿ ನಡೆದ ಈ ಪ್ರತಿಭಟನಾ ಮೆರವಣಿಗೆಯಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಉದಯಶಂಕರ್, ಚಿಲಕಲನೇರ್ಪು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣಾರೆಡ್ಡಿ, ಕಾಂಗ್ರೆಸ್ ಮುಖಂಡರಾದ ನಾಗರಾಜು, ನಟರಾಜ್, ಎಪಿಎಂಸಿ ಸದಸ್ಯ ವೆಂಕಟೇಶ್, ಯಾಸ್ಮೀನ್ ತಾಜ್, ಸೈಯದ್, ರಾಯಪಳ್ಳಿ ಅಶ್ವಥಪ್ಪ, ವೇಣುಗೋಪಾಲ್, ನಗರಸಭೆ ಸದಸ್ಯರಾದ ಅನಿಲ್ ಕುಮಾರ್, ಮಂಜುನಾಥ್, ಅಫ್ಸರ್ ಪಾಷಾ, ಗುಡಳ್ಳಿ ನಾರಾಯಣಸ್ವಾಮಿ ಮುಂತಾದವರು ಹಾಜರಿದ್ದರು.
ಏನಾದರೂ ಮಾಡಿ, ಷಡ್ಯಂತ್ರ ಮಾಡಿ ಸರ್ಕಾರನ ಅಧಿಕಾರದಿಂದ ಇಳಿಸಬೇಕು, ಸಿದ್ದರಾಮಯ್ಯ ಮೇಲೆ ಒಂದು ಭೂಮಿ ಕೂರಿಸಬೇಕು, ಅವರ ಬಗ್ಗೆ ಮಸಿ ಬಳಿಬೇಕು ಅನ್ನುವ ಒಂದು ಕೆಟ್ಟ ಆಲೋಚನೆಯಲ್ಲಿ ಇವತ್ತು ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯಪಾಲರ ಮುಖಾಂತರ, ರಾಜ್ಯಪಾಲರ ಕಚೇರಿಯಿಂದ ನಮ್ಮ ಸರ್ಕಾರಕ್ಕೆ ಕಾನೂನಿಗೆ ವಿರುದ್ಧವಾಗಿ
ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಆರೋಪ ಮಾಡ್ತಿದ್ದಾರೆ. ಅದಕ್ಕೆ ಇವತ್ತು ನಾವೆಲ್ಲರೂ ಕೂಡ ಆ ಒಂದು ಇದನ್ನ ನಾವೆಲ್ಲ ತಿಳಿಬೇಕು. ಇವತ್ತು ನಮ್ಮ ಸಿದ್ದರಾಮಯ್ಯ ಹಿಂದುಳಿದ ನಾಯಕರನ್ನ ಕಾಪಾಡ್ಕೋಬೇಕು. ನಾವೆಲ್ಲರೂ ಅದಕ್ಕೆ ಶೀಘ್ರವಾಗಿ ಎಲ್ಲರೂ ಕೂಡ ಒಬ್ಬರಿಗೊಬ್ರು ನಾವೆಲ್ಲರೂ ಸಪೋರ್ಟ್ ಮಾಡಿಕೊಂಡು ಇದನ್ನ ತೀವ್ರವಾಗಿ ನಾವೆಲ್ಲರೂ ಖಂಡಿಸಬೇಕು ಅಂತ ಹೇಳಿ ಇವತ್ತು ಒಂದು ಪಾದಯಾತ್ರೆ ಮಾಡೋದ್ರ ಮುಖಾಂತರ ಒಂದು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಿದ್ದೀವಿ. ಈಗ ಒಂದಷ್ಟು ಸುಮಾರು ನೂರಾರು ಜನ ಸೇರಿದ್ದೀವಿ. ಇದೇ ರೀತಿ ಏನಾದರೂ ಮುಂದುವರೆದ್ರೆ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಹಾಗೂ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಸಾವಿರಾರು ಜನ ಸೇರಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಕೂಡ ನಮ್ಮ ಒಂದು ಕಾರ್ಯಕ್ರಮ ಇರೋದ್ರಿಂದ, ಅಲ್ಲೂ ಪಾದಯಾತ್ರೆ ಪಾಲ್ಗೊಳ್ಳಬೇಕಾಗಿರೋದ್ರಿಂದ ನಾವೆಲ್ಲರೂ ಇಲ್ಲಿ ಏನ್ ಸೇರಿದ್ದೀವಿ. ಈಗ ನಮ್ಮ ಕಾಂಗ್ರೆಸ್ ಭವನದಿಂದ ಶಿಡ್ಲಘಟ್ಟ ಸರ್ಕಲ್ ಅವರು ಪಾದಯಾತ್ರೆ ಮುಖಾಂತರ ಹೋಗಿ ನಮ್ಮ ಸಿದ್ದರಾಮಯ್ಯ ಆಗ್ತಿರೋ ತೊಂದರೆಗಳನ್ನ ನಾವು ಪಾದಯಾತ್ರೆ ಮಾಡೋದ್ರ ಮುಖಾಂತರ ಆ ಒಂದು ಇದಕ್ಕೆ ನಾವು ಇದ್ದೀವಿ, ನಾವು ಶಕ್ತಿಯಾಗಿ ಇರ್ತೀವಿ ನಮ್ಮ ಮಾತನ್ನು ಹೇಳ್ತಾ.
ಅವರ ಬಗ್ಗೆ ಸುಳ್ಳು ಆಪಾದನೆಗಳನ್ನು ಹೊರಿಸಿ ನಮ್ಮ ರಾಜ್ಯಪಾಲರು ಏನಿದ್ದಾರೆ, ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾರೆ. ಇನ್ನ ಸರಿಯಾದ ರೀತಿಯಲ್ಲಿ ತನಿಖೆ ನಡೆಯುತ್ತಿಲ್ಲ. ಇನ್ನ ಏನು ಶಕ್ತಿ ನಮ್ಮ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ, ಅತಿ ಹೆಚ್ಚಾಗಿ ಮಹಿಳೆಯರೇ ಇದರ ಫಲಾನುಭವಿಗಳಾಗಿರೋದ್ರಿಂದ ಇಡೀ ಕರ್ನಾಟಕದ ರಾಜ್ಯದ ಪ್ರತಿ ಮಹಿಳೆಯರು ಸಹ ಇದ್ರ ವಿರುದ್ಧ ಹೋರಾಡಬೇಕು, ಇದ್ರ ವಿರುದ್ಧ ಪ್ರಶ್ನೆ ಕೇಳಬೇಕು ಅನ್ನೋ ಒಂದು ನಾನು ಮಾತು ಹೇಳಕ್ಕೆ.
ಸಿದ್ದರಾಮಯ್ಯ ಬಂದಿದ್ರು, ಸಹಿಸ್ಕೊಳಕ್ಕಾಗ್ಲಿಲ್ಲ ದೇವೇಗೌಡರು ಯಡಿಯೂರಪ್ಪನವ್ರಿಗೆ. ಒಂದು ಹಿಂದುಳಿದ ವರ್ಗದವರು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಲ್ಲ ಅಂತ ಹೇಳಿ ಮೋದಿಯವರು, ಅಮಿತ್ ಶಾ ಅವರು ಅಲ್ಲಿಂದ ಹುನ್ನಾರ ಮಾಡಿ ಇವತ್ತು ರಾಜ್ಯಪಾಲರಿಗೆ ಕುಮಾರಸ್ವಾಮಿ ಅವರು ತಪ್ಪು ಮಾಡ್ಯಾರ ಅನ್ನೋದನ್ನ ಲೋಕಾಯುಕ್ತವರು ಕೊಟ್ಟರು ಅನ್ನೋದನ್ನ ಅವರು ನೋಟಿಸ್ ಕೊಡಕ್ಕಾಗಲಿಲ್ಲ. ಒಂದು ವರ್ಷದ ಜೊಲ್ಲೆ ಮಿನಿಸ್ಟರ್ ಆಯಮ್ಮಂದು ಕೊಟ್ಟಿದ್ರು, ಅದನ್ನು ಕೊಡಕ್ಕಾಗಲಿಲ್ಲ. ಆ.